ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಬೀಚ್ ಸೈಡ್ ಹಳ್ಳದಲ್ಲಿ ಏಡಿ ಹಿಡ್ಲಿಕ್ಕೆ ಹೋಗ್ತಾರೆ. ಏಡಿ ಸಿಗ್ತದೆ, ಮೀನು ಸಿಗ್ತದೆ, ಹೇಳಲಿಕ್ಕೆ ಬರ್ತಲ್ಲ ಅಂತ ಅಂತ. ಬ್ಯಾಟ್ರಿ ತಗೊಂಡೆಲ್ಲ ಹೋಗ್ತಾರೆ. ಬ್ಯಾಟ್ರಿ ತಗೊಂಡು ಹೋಗೋದು, ನೈಟ್ ಹೋಗೋದು. ಈಗ ಈಗ ಸುಮಾರು 7 ಗಂಟೆ ಆಯ್ತು. ಅಲ್ಲಿ ನಮ್ಮ ಫ್ರೆಂಡ್ ಬರ್ತಾ ಈಗ ಅಲ್ಲಿ ನಾವು ಹೋಗ್ತಾವ್ರೆ. ಈಗ ಜಸ್ಟ್ ಇಲ್ಲಿಂದ ಮನೆಯಿಂದ ಹೊರಟಾರೆ. ಈಗ ಅಲ್ಲಿ ನೆಕ್ಸ್ಟ್ ನಿಮಗೆ ಬೀಚ್ ಹತ್ರ ಸಿಗ್ತೇನೆ ನಾನೀಗ. ಫ್ರೆಂಡ್ಸ್, ಈಗ ಜಸ್ಟ್ ಬಂದರು ನಾವಿಲ್ಲಿ ಬೀಚ್ ಸೈಡು. ಬೀಚ್ ಸೈಡು ಒಂದು ಹಳ್ಳ ಇದೆ, ಹಳ್ಳದ ನೀರು ಬೀಚಿಗೆ ಸೇರೋ ಜಾಗ ಇದು. ಅದರಲ್ಲಿ ಹೋಗ್ತಾರೆ. ಜಸ್ಟ್ ಒಂದು ಏಡಿ ಸಿಕ್ಕದೀಗ ಮಾತ್ರ. ನನ್ನ ಫ್ರೆಂಡ್ ಹೇಳ್ತಿದ್ದ, ಏಡಿ ಒಂದೇ ಅಲ್ಲ, ಕುರುಡಿ ಮೀನೆಲ್ಲ ಇರ್ತದೆ ಅಂತ ಹೇಳ್ತಿದ್ದ. ನೋಡ್ಬೇಕು ಈಗ ಎಂತ ಸಿಗ್ತಾ ನೋಡಬೇಕು. ಹೋಗ್ತಾವ್ರೆ ಜಸ್ಟು. ಒಂದು ಏಡಿ ಕಾಣ್ತು ಒಂದೀಗ. ಎಂತ ಫ್ರೆಂಡ್ಸ್, ಇವ ನಮ್ಮ ಫ್ರೆಂಡ್ ನಿತಿನ ಹೇಳಿ. ನೋಡಿ, ಏಡಿ ಹಿಡಿದಲ್ಲಿ ಪಂಟ್ರು ಇವನು. ಏಡಿ ಹಿಡಿತಾನೆ ಈಗ. ನೋಡಿ, ಕೈಲೇ ಹಿಡ್ದೆ, ಎಷ್ಟು ಈಸಿಯಾಗಿ ಹಿಡ್ದೆ ನೋಡಿ. ಫ್ರೆಂಡ್ಸ್, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವೇನಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ಇಲ್ಲೊಂದು ಮತ್ತೊಂದು ಮೀನು ಮನಿಕೊಳ್ಳೋದು ನೋಡಿ. ಇಲ್ಲಿ ನೋಡಿ, ನಿದ್ರೆ ಮಾಡ್ತದೆ ನೋಡಿ. ನೋಡಿ, ಸತ್ತದಂಗೆ ಕಾಣಿಸ್ತದೆ ಮೀನು. ಈ ರೀತಿ ಮಲ್ಕೊಂಡಿರ್ತದೆ ನೋಡಿ ನೀರಲ್ಲಿ. ನೋಡಿ, ನಾನು ಈಗ ಹೇಳಿಸ್ತೆ ನೋಡಿ. ಜೀವಾದಿ ಮೀನು ನೋಡಿ, ಈ ಥರ ಮಲ್ಕೊಂಡಿರ್ತದೆ ನೋಡಿ. ನೋಡಿ ನೋಡಿ, ಓಡಾಯ್ತು ನೋಡಿ. ಮತ್ತೆ ಇಲ್ಲಿ ಬಂದು ಮಲ್ಕೊಳ್ತದೆ ಅದೇ ಮೀನು. ಇಲ್ಲಿ ಬಂತು ನೋಡಿ, ಇಲ್ಲಿ ನೋಡಿ, ಓಡಾಯ್ತು. ಹೌದಲ್ಲ? ಮತ್ತೆ ಇಲ್ಲಿ ಬಂದು ಮತ್ತೆ ಹಾಗೆ ಮಾಡ್ಕೊಂಡು ಮಲ್ಕೊಳ್ಳೋದು ನೋಡಿ. ಮತ್ತೆ ಅದೇ ನೋಡಿ, ಈ ಥರ ಇರ್ತದೆ ಮೀನು. ಇನ್ನು ಶೆಟ್ಲಿ ನಿಂತ್ಕೊಂಡದೆ ನೋಡಿ, ಕಣ್ಣು ಹೆಂಗೆ ಹೊಳಿತೆ ನೋಡಿ. ಸಣ್ಣ ಹಿಡಿ ಅದೆಲ್ಲ. ಅದ್ಯಾ ಸಣ್ಣ ಏಡಿ ಏನೆಲ್ಲ?
ಹೆಂಗೆ ಗೊತ್ತಾಯ್ತು ನಿಂಗೆ ಗಂಡಳೆ? ಹಾಂ, ಹಿಡ್ದ.
ಗಂಡಿ ಹಿಡಿ ಅಂತ ಗಂಡು ಮುಚ್ಚಿದ ಮುಚ್ಚಿದ.
ನೋಡ್ತಾವಲ್ಲ.
ಹಾಂ, ಇದೇ ಮೀನು ಇದು ದಿಕ್ಕದೊಂದು ಪಾಯ್ತು. ಬೇಡ ಬಿಡ್ಬೇಕು ಕಾಣ್ತದೆ.
ಅದು ಹೆಂಗೆ ಹಿಡಿತೀಗ? ಬಲೆ ಇರುದಿಲ್ಲ ಅದರೊಳಗೆ.
ಎಲ್ಲರೂ ಕಸರತ್ತು ಮಾಡ್ತಾವ. ಹಾಂ, ಒಳಗಾಯ್ತು ಈಗ, ಈಗ ಒಳಗಾಯ್ತು.
ఇప్పుడు చూಡು ಅಲ್ಲ, ಇಂಥದ್ದೇನು ಹೋಗುದಿಲ್ಲ.
ಏಡಿ ಅಲ್ಲ?
ಹೇಳಿ ಹೇಳಿ.
ಅದೇ ಬೇಕು.
ನಿಂಗೆ ಬೇಡ ಹಿಡ್ತ.
ಯಪ್ಪ.
ಹೇಳೋದೆ.
ಅಲ್ಲ, ಹೆಣ್ಣಿರ್ತದೆ ಒಂದೊಂದ್ಸಲ ಒಂದೊಂದು.
ಹೆಣ್ಣು ಕಡೆ ನಿಂಗೆ ಕೊಚ್ಚುದು, ಗಂಡು ಹಿಡಿತಾ ಹೇಳ್ಕೊಂಡು. ಅಜ್ಜಿ.
ಎಂತದೆ?
ಅಲ್ಪೆ ತಿರಿಯ ಮತ್ತೆ ಇರುತ್ತೆ.
ಅಲ್ಪ ಕೊಚ್ಚಿಲ್ಲ ಮೆತ್ತಗಾಗೋದಲ್ಲ?
ಮತ್ತೆ ಕೊಚ್ಚುದಲ್ಲ ಅಲ್ಪೆ ಆದ್ರೆ.
ಅದಕ್ಕಂತ ಯಾಕೆ
ಚೀಲಕ್ಕೆ ಹಾಕು.
ಕೊಚ್ಚಿದಿಲ್ಲ ಅದೆಲ್ಲ?
ಹಣ್ಣು.
ಹೌದು, ಸುಮ್ಮನೆ
ಹ್ಮ್.
ಓ, ಎಂತ ಮಾಡೋದು ಹಂಗಿದ್ರಲ್ಲ?
ಒಂದು ಮಡ್ಲಿ ಹಾಕಿದ್ರಾಗೆ.
ಇಟ್ಟು ನಾಲ್ಕು.
ಚೀಲದಾಗೆ. ಹೌದಲ್ಲ?
ಸೊಟ್ಟಿ ರಾಶಿ ಎಲ್ಲ ಕೊಂಡು ಹೊಳಿತ ನೋಡು.
ಹೋಗ್ಲಿಕ್ಕೆ ಬಂದು ಕೂರ್ ಕುಕ್ಕಾಗುದಿಲ್ಲ.
ಒಳಗ್ಬೇಕಾ?
ಒಳಗ್ಬೇಕಲ್ಲ.
ಈಗ ಕಾಣ್ತಾ ಹೋಗ್ಲಿಕ್ಕಾದ್ರೆ ಒಳಗ್ಬೇಕು, ಅದು ಗೊತ್ತಾಗೋದಿಲ್ಲ ಮಣ್ಣಡಿ ಇರುತ್ತೆ. ಏಡಿಗೆ ಹೊಡಿತಿರ್ತಿತ್ತ ಹತ್ತೋದಾ?
ಎಲ್ವ ಎಲ್ವ ಇವಾಗ.
ಜೀವನ್.
ಇವ ಜೀವ.
ಅದೇ.
ಮುಂಚೆ ಬಿಟ್ಕೊಂತೀವಿ ಕೊಂಡ ಹೋಗೋಣ ಒಂದಾಗಿ.
Welcome back, welcome back, welcome back, welcome back, welcome back.
ಎಲ್ಲಿದ್ರೆ ಗೊತ್ತಾಗೋದಿಲ್ಲ.
Welcome back, welcome back, welcome back, welcome back, welcome.
ಹಂಗೆ ಮಾಡ್ಬಿಟ್ರೆ ಮಾಡ್ಬಿಡು.
ಅದಿಲ್ಲ, ಬಿಡ್ತಿಲ್ಲ.
ಇರ್ಬೇಕಾ ತುಪ್ಪ ಜೋಡೆ?
ಪಾಸ ಹೋಯ್ತು.
ಪಸ ಹೋಯ್ತಾ?
ಹೋಗೋದು, ಪಾಸ ಹೋಗೋದಿಲ್ಲ.
ಕಾಲು ಹೋಗುದು ಎಂತ ಹೊರ್ಲು ಮರ ಇಲ್ಲಿ.
ಹೋಯ್ತು, ಪಾಸ ಹೋಯ್ತು.
ಪಸ ಹೋಯ್ತು, ತಪ್ಪಾಯ್ತು.
ಹೋಯ್ತು.
ಅದು ಸಿಕ್ಕಾಪಟ್ಟೆ ಹೊಂಡದು.
ಹಾಕು ಹಾಕು.
ಬರ್ಬೇಕಾ
ಹೋಯ್ತು ಒಳಗೆ.
ತಾಗಿತ.
ಇಲ್ಲೇ ಇದು ನಿಂತ್ಕೊಂಡು ನೋಡಿ. ಹಾಲು ನಾಳೆನ.
ಯಪ್ಪ.
ಇಷ್ಟಿಲ್ಲ.
ಫ್ರೆಂಡ್ಸ್, ದೊಡ್ಡ ಏಡಿ ಇದು.
ಎಂತ ಬೊಜ್ಜು ದೊಡ್ಡ ಏಡಿ.
ದೊಡ್ಡ ದೊಡ್ಡಿಲ್ಲ ಹಾಲ್ಪೆ.
ಹಾಲ್ಪಿ.
ಹಾಲ್ಪೆ ಅಂತದ್ದು.
ನೋಡ ಎಷ್ಟು ದೊಡ್ಡದು ನೋಡ.
ಮೆತ್ತಗೆ ಇರ್ತದೆ ಏಡಿ ಎಲ್ಲ ಮುಗಿದ್ಬಿಟ್ಟದಲ್ಲ.
ಈ ಜಾಗ ಯಾವ್ದು ಅಮಾಸಿ?
ಹುಣ್ಮೆ ಈಗ.
ಹುಣ್ಣಿಮೆ.
ಎಂತ ಮಾಡು, ಸುಮ್ಮನೆ ಕರ್ತದ ಹಂಗಾದ್ರಲ್ಲ. ಹಾಲ್ಪೇನೆ ಕರಿ ಹಿಡಿಬೋದಲ್ಲ, ಇದು ಮಾಡೋ ಕೆಲಸ ಕೊಡ್ಲಾರ ಬೇಡ.
ಎಲ್ಲದು ಹಾಲ್ಪೇಳೆ.
ಎಲ್ಲದು ಹಾಲ್ಪಿ.
ಚೀಲ ಚೀಲ.
ಎರಡು ಚೀಲ ಚೀಲ.
ಕೊಚ್ಚಿಗಳು ಹೌದು.
ಮಡ್ಲಿ ಹಾಕ್ತಾರೆ ಚೀಲದಾಗ ನೋಡು, ಒಂದು ಮಡ್ಲಿ ಬಿದ್ದು ಗೊತ್ತಾಗೋಲ್ಲ, ಮಡ್ಲಿ ಇರಲಿ.
ಗೊತ್ತ ಬಿಟ್ಟಿದಲ್ಲ.
ಇಟ್ಟಲ್ಲ ಅದೇ.
ಸಿಕ್ತಾ?
ಸೊಟ್ಟಿನ ಬಂತು.
ಸೊಟ್ಟಿನ ಹೌದು ಹೌದು, ದೊಡ್ಡ ಸೊಟ್ಟಿ ಬರ್ತಲ್ಲ ಅದನ್ನ.
ಕೋಮ್ ಸೊಟ್ಟಿ.
ಖಾಲಿ ಎತ್ಕೋಬೇಕು ಅದನ್ನ ಮಾರ್ರೆ. ಏ, ಇದು ಮಾರ್ಕೆಟ್ ತಗೊಳ್ಳೋದಿಲ್ಲ ಇದು.
ತಗೊಂತರು.
ಸುಮ್ಮನೆ ನಾವು ಮಾರಕ್ಕೆ ಬಂದಿರೋದು, ತುಂಬಕ್ಕೆ ಬಂದಿರೋದು.
ಮಾರ್ಕೊಂಡು ನೀನು ಮಾರ್ಕೊಂಡು.
ಅಲ್ಲ, ಇದು ದೊಡ್ಡದಾರ ತಗೊಂತಾರೆ, ದೊಡ್ಡದು ದೊಡ್ಡದಾರ ಮಾರು.
ಇಲ್ಲ, ಇದು ತಕಂತ್ರ.
ಇದು ತಗೊಂತಾರೆ.
ಇದು ಸುಮಾರು ಒಂದು ನಾವು 200-300 ಗ್ರಾಮ್ ಮೇಲೆ ಅದು ಒಂದು ಹೆಸರಿನ.
ಹಾಂ.
ಹಂಗಲ್ಲ ಹಂಗೆ.
ಫ್ರೆಂಡ್ಸ್, ಈಗ ವಾಪಸ್ ಬರ್ತಾವ್ರೆ. ಸುಮಾರು ಏಡಿ ಸಿಕ್ತು.
ಬಾಯಿ ಗಂಡೆ ಇದಕ್ಕೆ.
ಈಗ ಬರ್ಬೇಕಾದ್ರೆ ಮತ್ತೊಂದು ಸಿಕ್ತು ಈಗ ಇಲ್ಲಿ.
ಗಟ್ಟಿ ಎತ್ತು ಬಿಡ್ಬೇಡ.
ಅಯ್ಯೋ, ಬೇ ತಾಕತ್ತು ಅಲ್ಲ.
ಬಡವಲ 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 ಬಾಯ್ ಬಡವಲ.
ಹೌದಾ? ಅವ್ನು ನೋಡ್ಲಿಲ್ಲ ಬಡವಲ್ಲ.
ಲಾಕ್ ಮಾಡುತ್ತೆ ಪಕ್ಕ.
ಅಲ್ಲ.
ಅದೇ ಹಾಕ್ತಾರೆ ಬರ್ತದೆ.
ನಾವು ಬಡವಲ್ಲ, ಅವು ನೋಡ್ಲೇ ಇಲ್ಲ ಬಡವಲ್ಲ.
ಹೆಣ್ಣು ಹೆಣ್ಣು.
ಈ ಗುಂಡು ಒಂದಿರ ಮತ್ತೆ.
ಅಲ್ಲಿ ಕಾಣಿಸ ಸುಮಾರು ಆಯ್ತಲ್ಲ.
ಹ್ಞೂ.
ಚಾರ ಏಳು ಅಲ್ಲ.
ಹ್ಞೂ.
ಅದು ಬೇರೆ ಅದು ಮತ್ತಲ್ಲ.
ಅದೇಡು ಬೇರೆ.
ಮೆತ್ತಗಿರೋದು ಬೇರೆ ಅದು.
ನೀನೆ ಅದು ನಮ್ಮನ್ನು ಕೇಳ್ಕೊಂಡು ಕರ್ತದೆ, ನಮ್ಮ ಸೌಂಡ್ ಕೇಳ್ಕೊಂಡು.
ಹೇಳಕ್ ಬರ.
ನಮ್ಮ
ಒಂದೇ ಕೊಂಬು.
ಒಂದು ಕೊಂಬು ಕಟ್ಟಾಗದೆ.
ಎಲ್ಲೋದ ಎಲ್ಲೋದಣ್ಣ?
ಒಂದೇ ಕೊಂಬದಿಲ್ಲ, ಕೊಂಬುರಿತೆ.
ನೋಡು ಎಂತ ಬದುಕೆ.
ಅದು ಬೇಡ ಅಲ್ಲ.
ಎಲ್ಲದ?
ಬಾರ ಬಾಯ್.
ಹೆಚ್ಚಿಲ್ಲ.
ಏ ಕೊಲ್ಲಿ ಎಲ್ಲದ?
ಕೊಳ್ಳ ಕೊಳ್ಳ.
ಇದು ಬಾಯ್ ಮಾಡ್ತಾವನೆ. ಬಾಯ್ ಬಾಯ್ ಅಕ್ಕ, ಬಾಯ್ ಬಾಯ್ ಟಾಟಾ, ಬಾಯ್ ಬಾಯ್. ನನ್ನ ಕೈ ಕಚ್ಚುದು, ಬಾಯ್ ಬಾಯ್ ಗೊತ್ತಾ?
ಎಂತ ಸತ್ತ.
ಎರಡದೇ ಒಂದ ಅಂತ. ಫ್ರೆಂಡ್ಸಿಗೆ ವಾಪಸ್ ಬರ್ತಾಯಿದ್ರು. ವಾಪಸ್ ಮತ್ತೆ ಬರಬೇಕಾದ್ರೂ ಅದೇ ಇನ್ನೊಂದು ಮತ್ತೊಂದು ಎರಡು ಮೂರು ಎಡಿ ಕಾಣ್ತು.
ಇಸಿಡಿನ ಹೌದಲ್ಲ ಮರಿ.
ಎಡಿ ಹೋದಲ್ವ?
ಹಸಿರಲ್ಲ, ಬಸಡಿ ಅದು.
ಹಾಂ, ಇಲ್ಲೊಂದು ಎಡಿ ಅದೇ.
ಕಂಡು ಕಂಡು. ನೀ ಮೆಟ್ನಾಡ ಎಣ್ಣೆ ಸಿಡಿಯದ.
ಹಾಂ, ಮೆಟ್ಟು ಆಗಿತ್ತಲ್ಲ ಮಾರ್ರೆ ಇಲ್ಲಿ.
ಏ.
ನಾನು ನೋಡ್ತೇವೆ ಬಂದು ನಂಗೆ ಕಾಣಲಿಲ್ಲ ಮಾರ್ರೆ.
ಅದು ಹಾಂಸ ರೆಡಿಗಿತ್ತು, ಅದು ರೆಡಿಗಿತ್ತ ಗೊತ್ತಾಗಲ್ಲ ಅದು.
ಕೊಂಬು ಇಲ್ಲನಾ?
ಕೊಂಬಿಲ್ಲ, ಏ ಕೊಂಬೆ ಇಲ್ಲ ಅಲ್ಲ.
ಒಮ್ಮೆ ತಿಳ್ಕೊಳ್ಳೋದಾಗಿದೆ.
ಕೊಂಬೆ ಇಲ್ಲ.
ಎಂತ ಮಾಡ್ತಾ?
ಇವತ್ತು ಹಾಕಿದ್ದು.
ಅದು ಹೋಗೋಯ್ತು, ಅದ್ರ ಕಾಲಲ್ಲಿ ಮಾಡ್ತದೆಯಾ?
ತುಂಬ ಸರಿ.
ಕೊಂಬೆ ಅಂತಂದ್ರೆ ಬಟ್ ಯಾರು ಹಿಡಿದು ಹೇಳೋದು. ಇದು ಹೌದಾ?
ಏ ಪಾಲಿ ಸಿಕ್ ತರ್ಸ್ಕೊ ಬಂದ.
ಇದು ಇಲ್ಲಿ ಹೌದಾ?
ಅದಲ್ಲ ಮರ.
ಎಂತದು?
ಮರ.
ಅವರ 3 ದಿನ ಹಾಗೆ ಇರ್ತದೆ, ಜೀವ ಇರ್ತದೆ ಕಡೆ. ಅದು ಫ್ರೆಶ್, ಅವ್ರಿಗೆ ಫ್ರೆಶ್ ಅಲ್ಲ. ಅಲ್ಲಿ ಫಾರಿನ್ ಕಳಿಸ್ತಾರೆ ಹಾಗೆ.
ಹ್ಞೂ.
ಆ ರೇಟ್ ಜಾಸ್ತಿ ಇದಕ್ಕೆಲ್ಲವ. ಸಾಯುದಿಲ್ಲ ಎರಡು ಸಲ ರೇಟ್ ಜಾಸ್ತಿ. ಫ್ರೆಶ್ ಇರ್ತದಲ್ಲ, 3 ದಿನ ಇರ್ತದೆ.
ಇದು ಒಂದು ಹಾಕೋಣಲ್ಲ.
4 3 7, 3 10. ಫ್ರೆಂಡ್ಸ್, 10 ಏಡಿ ಸಿಕ್ಕದೆ.
ಚೀಲ ಕಳಿಸು.
ಟೋಟಲ್ 10 ಏಡಿ.
ಹಂಗೆ ಇಟ್ಟು ತಟ್ಟುವ.
ಹಾ.
ಅದು ಬೇಡವಾ?
ಹಾ.
ನೀವು ನೀನು ಬೇಡ.
ನಿಂಗೆ ಹಿಂಗೆ ಇಟ್ಕೊಳ ಏ. ನಾವು ಸಾಕು.
ನಂಗನ ಹಾಕದಲ್ಲ.
ಸಾಕು, ಮತ್ತೊಂದು ಹಾಕ.
ಸಾಕ.
ಒಂದೊಂದು ನಾವು ಒಂದೇ ಹಾಕಾದ್ರೆ ಒಂದಾಕ ಸಾಕ. ಅಲ್ಲ, ಒಂದಾಕ ಸಾಕು ನಮ್ಮೆಲ್ಲ ಸಾಕು.
ಹಂಗೆ ಇಟ್ಕ ಇಟ್ಕ. ಇಟ್ಕಣ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.
ಹ್ಞೂ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್.